ಮಾಡುವೆ ದೇವಿ ಗುಣಗಾನ,
ನಾ
ಬಿಡಸಬವ ಬಂದನ.
ನಾ
ಹಾಡಿ ಹೇಳುವೆ ಆದಿಯ ಕಥನ, ಕೇಳಿದವರ ಪಾವನ.
ಪಾವನ
ಹಾಡಿ ಹೇಳುವೆ ಆದಿಯ ಕಥನ, ಕೇಳಿದವರ ಪಾವನ.
ಕಥನ ಏ ಮಾಡುವೆ ದೇವಿ ಗುಣಗಾನ, ಮಾಡುವೆ ತಾಯ ಗುಣಗಾನ, ಬಿಡಸ ಭವ ಬಾಲಾನ. ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಏ ನಮ್ಮವ್ವಗಳ ಶ್ರೇಷ್ಠ ಬಿಡಿಶಾಲೋ ಬಂದನ. ಏ ಗಂಡ ಹಾಡಲಾಕ ಹುಡುಗರು ಬಾಜುಕ ಬಂದ ನಿಲ್ತಾನ.
ಹುಡುಗ
ಏ ತಿಳಿದ ಹೋಗಲಿ ಹುಡುಗರ ಬಣ್ಣ,
ಕೇಳದ ಹೋಗಲಿ ಹುಡುಗರ ಬಣ್ಣ,
ತಿಳಿದ ಹೋಗಲಿ ಹುಡುಗರ ಬಣ್ಣ,
ಕೇಳದ ಹೋಗಲಿ ಹುಡುಗರ ಬಣ್ಣ.
ಸುರುವತಾರ ಸುಳ್ಳ ಸುಣ್ಣ.
ನಾ ಹತ್
ನೋಡ್ರಪ್ಪ, ಮೈಕ್ ಚೆನ್ನಾಗಿ ಹೇಳ್ರಿ.
ಯಾಕೆ ನಡೀತಿ ಹೊಡಿಯಾಯ್ತೀನಿ.
ಹಾಡಿ ಹೇಳುವೆ ಆದಿಯ ಕಥನ, ಕೇಳಿದವರ ಪಾವನ.
ತನ ಪಾವನ
ಹಾಡಿ ಹೇಳುವೆ ಆದಿಯ ಕಥನ, ಕೇಳಿದವರ ಪಾವನ.
ಕಥನ ಏ ಮಾಡುವೆ ದೇವಿ ಗುಣಗಾನ, ಮಾಡುವೆ ತಾಯಿ ಗುಣಗಾನ, ಬಿಡಸ ಭವ ಬಾಲಾನ. ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಏ ಸೃಷ್ಟಿ ಲಯಗಳಿಗೆಲ್ಲ ದೇವಿಯಗಳ ಕಾರಣ.
ಎಲ್ಲ
ಏ ಆದಿಯ ಒಳಗ ಕೇಳರಿ ದೇವಿ ದಳ ಸಂಪೂರ್ಣ.
ಕೇಳರೆ
ಏ ನಾರಾಯಣಿ ಶಕ್ತಿ ನಾಮ ಕರ್ಣ,
ನಾರಾಯಣಿ ಶಕ್ತಿ ನಾಮಕರಣ,
ನಾರಾಯಣಿ ಶಕ್ತಿ ನಾಮ ಕರ್ಣ,
ನಾರಾಯಣಿ ಶಕ್ತಿ ನಾಮಕರಣ
ಆದಿ ಒಳಗ ಇಟ್ಟಿನ ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ತೇನ ಹತ್ತನ ಏ ನಾ
ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಕತನ ಏ ಮಾಡುವೆ ದೇವಿ ಗುಣಗಾನ, ಮಾಡುವೆ ತಾಯ ಗುಣಗಾನ, ಬಿಡಸ ಭವ ಬಂಧನ. ಆಡಿ ಹೇಳು ವ್ಯಾಧಿಯ ಕಥನ ಕೇಳಿದವರ ಪಾವನ. ಆಡಿ ಹೇಳು ವ್ಯಾಧಿಯ ಕಥನ ಕೇಳಿದವರ ಪಾವನ.
ಏ ಸೃಷ್ಟಿ ಲಯಗಳಿಗೆಲ್ಲ ನಮ್ಮವ್ವ ಕಾರಣ.
ಎಲ್ಲ
ಏ ಆದಿಯ ಒಳಗ ಕೇಳರಿ ದೇವಿ ದಳ ಸಂಪೂರ್ಣ.
ಅರೆ
ಏ ತಿಳಿದ ಹೋಗಲಿ ಹುಡುಗನ ಬಣ್ಣ,
ತೆಳೆದ ಹೋಗಲಿ ಹುಡುಗರ ಬಣ್ಣ,
ತಿಳಿದ ಹೋಗಲಿ ಹುಡುಗನ ಬಣ್ಣ,
ತೆಳೆದ ಹೋಗಲಿ ಹುಡುಗನ ಬಣ್ಣ
ಇಂದ ಅಗ್ಯಾರ ಇಂದ ಸಣ್ಣ.
ನಾ
ಯಾಕಂತಂದ್ರ ಹುಡುಗರು ಬಾಳ ಬಿರ್ಸ್ಲಿ ಬಂದಾವ.
ಬಾಳ ಬಿರ್ಸಲಿ.
ಹ್ಮ್ ಓರ್
ಬಾಳ ಬಿರ್ಸಂದ್ರ ಹೆಂಗ್ರಿ? ಬಾಳ ಬಿರ್ಸಂದ್ರ ಹೆಂಗ್ರಿ? ಆ ನಮೂನೆನ ಮಾಡತ್ತಾರಂದ್ರೆ ನಂಗ
ಇದೇನ್ ನೋಡಿದಿಲ್ಲ ಹಾಡ ಹೆಂಗ ಹಾಡಾಕತ್ತಿದ್ರ,
ಏ ಹೇ ಬಾಳ ಅವಾರ್ಡ್ ತರ ಮಾಡ್ತಾರ ಅಂತಗದ.
ಹೌದಿಲ್ಲ?
ಏನ್ ನೋಡಂಗಪ್ಪ.
ಅದಕ್ಕಿಂತ ಹುಡುಗರು ನೋಡ ನನಗೊಂದ್ ಪ್ರಶ್ನೆ ಏನ್ ಮಾತು ಹೆಂಗ್ ನೆನಪಾಕೈತಿ ಗೊತ್ತೇನು?
ಹಾ ಹಾ ಹೆಂಗಾಕತ್ರಿಪ್ಪ ಹುಡುಗರು ನೋಡೋಣ ಪ್ರಾಶಣ ಮಾತ.
ತಿನ್ನಾಕ ರುಚಿ ಬಾಳ ಕಬ್ಬ,
ಹಾ ಹಾ ತಿನ್ನಾಕ ರುಚಿ ಬಾಳ ಚೌಸಣ್ಣ ಪಂದ್ರ ಕಬ್ಬ. ಹೌದು
ಹೌದಿಲ್ಲ? ಮತ್ತ ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ,
ಹೌದನ್ರಲ್ಲ. ಹಾ ದಿಬ್ಬಿದ್ದಾಗ ಮಲ ಓಡ್ದತ್ತಿರ ನಳಿಗ್ ಬೀಳ್ದತ್ರಿಪ್ಪ ಮಡ್ಸ್ಕೊಂಡ.
ಹೌದಿಲ್ಲ?
ಹೌದು.
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಹಾ ಹಾ ಏನಾಗ್ಬೇಕಾಗ್ಯದ?
ಸುಣದೋಳಿ ಹುಡುಗಿ ಹಾಡ ಕೇಳಿ ನಿಂಗಾಪುರ ಹುಡುಗರು ಜೀಪ್ನ್ಯಾಗ ಕುತ್ಕೊಂಡ್ ಹಾರಸ್ತಾರ ಹುಬ್ಬ,
ಲೋವ್ರ ಬಾಯ್ ಅವ್ನ ಯಾವಾಗ ನೋಡಲಿಲ್ಲ ಅವ್ರನ್ನ.
ಹೌದಿಲ್ಲ?
ಒಳ್ಳೆ ಮಾಡ್ತಾರ, ಹುಬ್ಬ ಆರ್ಸೋದು ಕಲ್ತಾರ.
ಇಂದ ಸಂಜೆ ಕಣ್ಗುಡಿಗೆ ಬೆಳಕೂಡ ಹರೇಶಿದ್ರ ಗುಡಿಯಾಗ ನನ್ನ ಕೈಯಾಗ ಸಿಕ್ಕ ಕರ್ಮಬ್ಬ,
ಹೋಗೋಣ ಕಬ್ಬಿನ ಮಾಡಿನಾಗೈತೆ ಮಬ್ಬು ಆದಂಗ ಆತ್ ಬಿಡಪ್ಪ ಅವ್ರು.
ಹೌದಿಲ್ಲ?
ಹೌದು ಬಂಟ ಬರಬರ ಐತ್ರಲ್ಲ.
ಅದಕ್ಕ ನೋಡ್ರಿ,
ಹಾ ಹಾ ಏನತ್ತಾರಿಪ್ಪ?
ಎಲ್ಲಾರ ಜೋಡಿ ಹಾಡಿರ್ಬಹುದು ನೀವು, ಹೌದಿಲ್ಲ?
ಹೌದನ್ರಲ್ಲ. ಹೌದು.
ಎಲ್ಲಾರು ಜೋಡಿ ಎಲ್ಲಾ ಹೆಣ್ಮಕ್ಳ ಜೋಡಿ ಹಾಡಿರ್ಬಹುದು ಕರೆ.
ಈ ಹೆಣ್ಮಗಳು ಬಾಳ ಬಿರ್ಸಾಳೆ ಬಾ ನೋಡ್ಕ ಹಾಕೊಂಡ ಯಪ್ಪ ನಮ್ಮನ್ನ.
ಇಲ್ಲಿ ಹೇಳ್ರಿ ಅವ್ರ ಏನ್ ಹೇಳ್ಯಾರ, ಬಾಳ ದಿವಸದ ಮ್ಯಾಗ ಭೇಟಿ ಆಗ್ಯಾಳ ಹುಡುಗಿ,
ಏನತ್ತಾರಿಪ್ಪ? ಹ್ಞೂ ಬಾಳ ದಿವ್ಸಕ್ಕೆ ಭೇಟಿಗೆ ಆಳಿಕೊಂಡು ತಗೊಂಡ್ ತರಿಬೇಕಂತ ಮಾಡ್ಯಾರಲ್ಲ ಕರೆ ತರಸೋ ಹುಡುಗಿ ಯಪ್ಪದು.
ಹೌದಲ್ಲ? ಮತ್ತ ಈ ಹುಡುಗಿ ಬಡ್ತಿನ ಇವ್ರಿಗೆ ಗೊತ್ತಿದ್ದಂಗ ಕಾಣುದಿಲ್ಲ.
ಹಾ ಗೊತ್ತೋಯ್ತಾರ, ಅವ್ರು ಗೊತ್ತಿದ್ದು ಹಂಗತ್ತಾರ. ಅವ್ರು ಏನ್ ಮಾಡುದು, ಅವ್ರನ್ನ ಏನ್ ಮಾಡ್ಲಿ, ಬರೀ ಕಟ್ಟಿಗೆ.
ಹೌದಿಲ್ಲ? ಅದಕ್ಕಿರ್ಲಿ.
ಹೌದ್.
ಇನ್ನೊಂದು ಮಾತು ಹೆಂಗ ನೆನಪಾಕೈತಿಪ್ಪ ಅಂತಂದ್ರ, ಹಾಡ ಹಾಡಿದ್ರ ಕೇಳೋರ್ಗೆ ಆಗ್ಬೇಕು ಖುಷಿ, ಬೀಜ ಬಿತ್ತಾಕ ಹೊಲ ಬೇಕು ಹಸಿ.
ಹೆಂಗದರಿಪ್ಪ? ಆ ಬೇಕ್ರಲ್ಲ ಹಸಿ ಇದ್ದಾಗಣ ಮತ್ತೆ ಹಾಗುದ್ರಲ್ಲ.
ಹಾಡ ಹಾಡಿದ್ರ ಕುಂತವ್ರಿಗೆ ಆಗ್ಬೇಕು ಖುಷಿ, ಬೀಜ ಬಿತ್ತಾಕ ಹೊಲ ಬೇಕು ಹಸಿ, ಜಿದ್ದಿಗೆ ಬಿದ್ರ ಹೋಗಬಾರ್ದ ಹುಸಿ.
ಹೊತ್ತೇರು ಕೂಡ ಏನ್ ಮಾಡ್ಬೇಕಂತ ಮಾಡ್ಯಾರಿ ಗಂಡ ಮಕ್ಕಳದ.
ಇಂದ ಸಂಜೆ ಕಣ್ಗೂಟಿಗೆ ಸುಣದೋಳ್ ಹುಡುಗಿ ಕೈಯಾಗ ಸಡ್ಲಕತ್ತಿ ಹುಡುಗರು ಚಡ್ಡಿ ಕಸಿ.
ನಾ ಹೊತ್ತಿರ್ತಾರ ಹಾಕತ್ತೆ ಆಮಲತ್ತ ಹೇಳಿದ್ನ್ಯಾ.
ಮತ್ ನೀವು ಯಾಕ ಹೊತ್ತೆ ಹೊತ್ತಿರ್ತೇನೋ ಹಾಡ್ಬೇಕಂತೀರನ?
ಏನ್ ಏ ಹಂಗೂ ಇತ್ತು ನಮ್ಮ ತಿಂಡಿನಲ್ಲಕರ ಏನ್ ಆಗಲಿ ಆತ್ರಲ್ಲ.
ಹೌದಿಲ್ಲ? ಹಂಗೇನಿಲ್ಲ, ಇರ್ಲಿ. ಯಾಕಂತಂದ್ರ ಸರ್ಜೋಡಿ ಕಲಾವಂತರು
ಹಾ ಹಾ ಏನಾಗಿದ್ರಿಪ್ಪ?
ಆ ನಿಂಗಾಪುರ ಮ್ಯಾಲಿನೊಳಗ ಮಾತಾಡಕ್ ಬಂದಿರತಕ್ಕಂತ
ಹಾ ಹಾ ಸಂಭಾಷಣೆ ಗುರುಗಳು ಏನಂತಾರಿಪ್ಪ ನಮ್ಮ?
ಹದಿನೆಂಟು ಪುರಾಣ ಪಂಡಿತರಾಗಿರ್ತಕ್ಕಂತ ಯಾವ ನಿಪನಾಳ ಗ್ರಾಮದ ಹನುಮಂತ ಗುರುಗಳು ಬಂದಾರ.
ಹೌದು ಬಂದಾರ ಬಂದಾರಲೇಪ್ಪ.
ಕೆಲವೊಂದು ಮಾತುಗಳನ್ನ ಹೇಳ್ರ ಅವ್ರು.
ಹಾ ಎಪ್ಪತ್ ಎಪ್ಪತ್ತೈದು ವರ್ಷದಿಂದ ಏನೋ ಹಲ್ಲು ಮುರಿದಿತ್ತು, ಆಗ ಹಂಗಾಗಿತ್ತು
ಹಂಗಲ್ಲ, ಅವ್ರಿಗೆಲ್ಲ ಗೊತ್ತೈತಿ ಕರೆ.
ಗೊತ್ತಿದ್ದು ನಮ್ಮನ್ನ ಹೋಗಿತ್ತಾರ ಮಲು ಹೆಂಗ್ ಮಾಡ್ತಾರ ಸೀದಾ.
ಹಾ, ಯಾಕಂತಂದ್ರ ಇಲ್ಲಿ ಮಾತಾಡ್ಬೇಕಾಕೈತಿ ಹಂಗ.
ಹಾ ನೋಡ್ರಿ.
ಯಾಕಂತಂದ್ರ ಗಂಡ ಹೆಚ್ಚು ಮಾಡ್ಬೇಕಾಗೈತಿ.
ಹಾ ಎಲ್ಲಾರ ಮತ್ ಕಮ್ಮ ಆಗತೈತ ಅವ್ರದ ಹೊಚ್ಚಬೇಡ.
ಹಾ, ಅದಕ್ಕೆ ಹೇಳ್ರ ಅವ್ರು. ನಾವ್ ಏನ್ ಕೇಳಿದ್ವಪ್ಪ ಅಂತಂದ್ರ, ಭವಿಷ್ಯ ಪುರಾಣದಾಗಿನ ವಿಷಯ ಗಣಪತಿದ ನೀವು ಹಾಡೇರಿ.
ಏನ್ರಿಪ್ಪ ಅದು?
ಏನ್ ಹಾಡೇರಿಪ್ಪ ಅಂತಂದ್ರ, ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು. ಆ ಅಹಂಕಾರವನ್ನ ಮುರಿಯುವಗೋಸ್ಕರವಾಗಿ ಬ್ರಹ್ಮದೇವರು ಪ್ರಯಾಸ ಪಟ್ಟು ಈಶ್ವರನನ್ನು ಆ ಈಶ್ವರ ಏನ್ ಮಾಡಪ್ಪ ಅಂತಂದ್ರ ಗಣಪತಿನ ಸೃಷ್ಟಿ ಮಾಡ್ಯಾನು.
ಹೌದು ಹೌದ್ರಿಪ್ಪ.
ನೀವು ಸೃಷ್ಟಿ ಮಾಡಿರ್ತಕ್ಕಂತ ಗಣಪತಿ ಏನಪ್ಪಾ ಅಂತಂದ್ರ ಒಂದು ದಂತ ಮುರಿದೈತಿ.
ಹೌದು
ಆ ದಂತ ಮುರಿದಿರ್ತಕ್ಕಂತ ಗಣಪತಿ ಬಂದ ಪೂಜೆ ಮಾಡ್ಯಾರಿ.
ಹೌದು.
ಒಂದು ಮೂರ್ತಿ ಮುಕ್ಕಾಗಿತ್ತಂದ್ರ ಅದನ್ನ ಪೂಜೆ ಮಾಡೋದಿಲ್ಲ, ತೆಗೆದು ಬೇರೆ ಮೂರ್ತಿ ಪೂಜೆ ಮಾಡ್ತಾರೋ. ಮತ್ತ ನೀವು ಮುಕ್ಕಾಗಿರ್ತಕ್ಕಂಥ ಗಣಪತಿನ ಹೆಂಗ ಪೂಜೆ ಮಾಡ್ರಿ ಅಂದದ ಕಾಲಕ್ಕ
ಹಾ ಹಾ ಏನಂತಾರಿಪ್ಪ?
ಇವ್ರ ಎಂಬತ್ನಾಲ್ಕನೇ ಪುಡ್ದಾಂದ್ ಹಾಡ್ಯಾರತ್ತ.
ಹಾ ಎಪ್ಪತ್ನಾಲ್ಕನೇ ಪುಡದಂಗ. ಹಾ
ಇವ್ರ ಎಂಬತ್ನಾಲ್ಕನೇ ಪುಡ್ದಾಂದ್ ಹಾಡ್ಯಾರತ್ತ.
ಹಾ ಹಾ ಹೌದ್ ಹೌದ್ರಿಪ್ಪ.
ಅದ ಎಂಬತ್ ಮೂರನೇ ಪುಟದಾಗ ಗಣಪತಿದ ಹಲ್ಲು ಮುರಿದೈತ.
ಹೌದು
ಹ್ಮ್ ಎಂಬತ್ನಾಲ್ಕನೇ ಪುಟದಾಗ ಅವ್ ಹುಟ್ಟ್ಯಾನು.
ಹೌದು.
ಈ ಗಣಪತಿನ ಬೇರೆ ಮತ್ತ ಅವ್ ಹಲ್ಲು ಮುರಿದವ್ ಯಾರು ಯಾಂಬಲ್ಲ ನಮ್ಗೆ ಗೊತ್ತಿಲ್ಲ ಅಂತಾರ ಅವ್ರು.
ಹಾ ಏನ್ ಬೇಕಾದ್ಲ ಮಾಡತ್ತಾರ ಹಂಗ್ರಿ, ಹೇಳ್ಬೇಕಲ್ಲ ಹಂಗ.
ಹೌದಿಲ್ಲ? ಆ ನಮ್ ಗುರುಗಳಿಗೆ ಏನ್ ಹೇಳ್ಬೇಕಾಯ್ತು ಗೊತ್ತೇನ?
ಏನ್ ಹೇಳಾರಿಪ್ಪ ಅವ್ರಿಗೆ?
ಇನ್ನು ಮುಂದಿನ ಸಂಧಿಗೆ ಬಂದಿಲ್ಲಿ ಕೂಡಿರ್ತಕ್ಕಂಥ ದೈವದೊಳಗೆ ನೀವ ಹೇಳ್ರಿ. ಏನ್ ಹೇಳ್ರಪ್ಪ ಅಂತಂದ್ರ, ಆ ಎಂಬತ್ ಮೂರನೇ ಪುಟದಾಗ ಹಲ್ಲು ಮುಕ್ಕಾಗಿರ್ತಕ್ಕಂಥ ಗಣಪತಿನ ಬೇರೆ, ನಾವು ಹಾಡಿರ್ತಕ್ಕಂಥ ಗಣಪತಿನ ಬೇರೆ ಅಂತೇನು ಮುಂದಿನ ಸಂಧಿಗೆ ಹೇಳ್ರಿ ಅಂದ್ರ ಮತ್ ನಾವ್ ಕೇಳಾಕ್ ಬರುದಿಲ್ಲ ಅದನ್ನ.
ಏನ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಬೇಕಾರ ಆ ಹಿಂದ ಹಲ್ಲು ಮುರಿದಿರ್ತಕ್ಕಂಥ ಗಣಪತಿನ ಬೇರೆ, ನಾವು ನಾವು ಹಾಡಿರ್ತಕ್ಕಂಥ ಗಣಪತಿನ ಬೇರೆ ಅಂತೇಳಿ ನೀವು ಸಿದ್ಧ ಮಾಡ್ಕೊಡ್ರಿ.
ಹೌದು.
ನಾ ಏನ್ ಸಿದ್ಧ ಮಾಡ್ತಂದ್ರ ಹಲ್ಲು ಮುರಿದಿರ್ತಕ್ಕಂಥ ಗಣಪತಿನೂ ಅವ, ನೀವು ಹಾಡಿರ್ತಕ್ಕಂಥ ಗಣಪತಿನೂ ಅವ ಅಂತ ನಾ ಸಿದ್ಧ ಮಾಡ್ಕೊಟ್ಟು ಹೋಗೋಣ.
ಶಬಾಷ್, ಬರೋಬರದ್ರಲ್ಲ.
ಹೌದಿಲ್ಲ?
ಹೌದು
ಯಾವ್ದಾರ ಒಂದ್ ಸಿದ್ಧ ಆಗ್ಬೇಕಿಲ್ಲಿ.
ಆಗ್ಬೇಕ್ರಿ, ಯಾವ್ದಾರು ಸಿದ್ಧಾಂತ ಆಗ್ಬೇಕ್ರಲ್ಲ.
ಮುಂದಿನ ಸಂಧಿಗೆ ಬಂದ್ ನೀವ ಸಿದ್ಧಾಂತ ಮಾಡ್ರಿ, ನೀವ ಹಾಡೇರಿ.
ಹೇಳ್ತಾರ ಗಂಡು ಮಕ್ಳು ಹೇಳ್ಬೇಕ್ರಲ್ಲ.
ಇನ್ನ ನಾವ್ ಹಾಡಿರ್ತಕ್ಕಂಥ ವಿಷಯದ ಹೆಂಗೈತಪ್ಪ ಅಂತಂದ್ರ, ಪಾರ್ವತಿ ದೇವಿ ನೀಲಗಿರಿ ಬೆಟ್ಟಕ್ಕೆ ತಪಸ್ಸು ಮಾಡಕ್ ಹೋಗ್ಯಳು.
ಹೆಂಗದ್ರಿಪ್ಪ? ಹೌದು.
ಅಲ್ಲೇನಪ್ಪಾ ಅಂತಂದ್ರ ಶಂಕರಿ ದೇವಿ ಜಡಿಯಿಂದ ರೌದ್ರಿ ಶಕ್ತಿ ಹುಟ್ಲು.
ಹೌದು.
ಆ ರೌದ್ರಿ ಶಕ್ತಿ ಏನ್ ಮಾಡ್ಲಪ್ಪ ಅಂತಂದ್ರ ಸಾಕಷ್ಟು ಏನಪ್ಪಾ ಅಂತಂದ್ರ ಮೂವತ್ತ ಮೂರು ಕೋಟಿ ದೇವಾನು ದೇವತೆಗಳಿಗೆಲ್ಲ ವಿಘ್ನ ಬಂದಿತ್ತ.
ಏನ್ರಿಪ್ಪ? ಬಂದಿದ್ರಲ್ಲ,
ಯಾವ ವಿಘ್ನ ಬಂದಿದ್ದಪ್ಪ ಅಂತಂದ್ರ ರೂರು ಅನ್ನುವಂಥದ್ದು ಐತ ವಿಘ್ನ ಕಾಡ್ತಿದ್ದ.
ಕಾಡ್ದಿದ್ರಲ್ಲಪ್ಪ.
ಬೇಕಾದಂತ ಕಾರ್ಯಕ್ರಮ ಒಂದ್ ಬೇಕಾದಂತ ಏನು ನಡೆದ್ರು ಸುರುಳಿತವಾಗಿ ಸಾಯಿ ನಡೆಸಿರ್ಕಿಲ್ಲ, ವಿಘ್ನವಂತ ಅಂದ್ ಹೊಡ್ತಿದ್ದ, ದೇವತೆಗಳಿಗೆಲ್ಲ ಕಾಡ್ತಿದ್ದ.
ಹೌದು. ಹೌದ್ರಿಪ್ಪ, ಬರ ಬರತ್ರಲ್ಲ.
ಹೌದಿಲ್ಲ? ಅಂತ ಒಂದು ಸಮಯದೊಳಗೆ ಏನಪ್ಪಾ ಅಂತಂದ್ರ ಸಾಕಷ್ಟು ಮಂದಿ ಗಣಮಕ್ಕಳು ಪರಮಾತ್ಮ ಬ್ರಹ್ಮ ವಿಷ್ಣು ಮಹೇಶ್ವರ
ಹಾ ಹಾ ಬ್ರಹ್ಮ ವಿಷ್ಣು ಮಹೇಶ್ವರ.
ಸಾಕಷ್ಟು ಮಂದಿ ಗಣಮಕ್ಕಳು ಇದ್ರು ಕೂಡ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆ ಬಂದಿರತಕ್ಕಂತ ವಿಘ್ನವನ್ನ ಪರಿಹಾರ ಮಾಡಕ್ ಅವ್ರಿಗೆ ಆಗಿರ್ಕಿಲ್ಲ.
ಹೌದು.
ಆ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳೆಲ್ಲ ಕೂಡ್ಕೊಂಡು ನನ್ನ ದೇವತೆಗೆ ಬಂದು ಪಾದಕ ಶರಣ ಮಾಡಿ ಬಿಡ್ಕೋತಾರ.
ನಮ್ಮ ಅವನು ಪಾದಕ್ ಬಿದ್ದು ಡಬ್ ಬಿದ್ದು ಬಿದ್ದು ಬೇಡ್ಕೋತಾರ.
ಬೇ ಪಾದಕ್ ಬಿದ್ದು ಏನ್ ಬಿಡ್ಕೋತಾರಪ್ಪ ಅಂತಂದ್ರ, ಯವ್ವ ನಮಗ ಏನಪ್ಪಾ ಅಂತಂದ್ರ ಕೆಟ್ಟ ರೂರು ಅನ್ನುವಂತ ದೈತ ವಿಘ್ನ ಕಾಡಾಕತ್ಯಾನು, ತೊಂದರೆ ಮಾಡಾಕತ್ಯಾನು, ಈ ಜಗತ್ತಿಗೆನ ಕಂಟಕಾಗಿ ಮೆರಾಕತ್ಯಾನು, ಅಂತ ದೈತನಿಂದ ಮುಕ್ತಿ ಕೊಡವ್ವ ಅಂತೇಳಿ ಬೇಡ್ಕೊಂಡಾಗ
ಏನ್ರಿಪ್ಪ ಅದು? ಹಾ ಹಾ ಏನ್ ಮಾಡ್ರಿ ನಮ್ಮವ್ವ?
ಮೂವತ್ತ ಮೂರು ಕೋಟಿ ದೇವಾನು ದೇವತೆಗಳಿಗೆ ಬಂದಿರತಕ್ಕಂತ ಕಷ್ಟವನ್ನ ವಿಘ್ನವನ್ನ ಪರಿಹಾರ ಮಾಡಿ ಜಗತ್ತಿಗೆ ಏನ ಶಾಂತಿ ಅಂತ ಅಂದ್ಕೊಟ್ಟಾಳ ನಮ್ಮವ್ವ.
ಹೌದು,
ಅಂತ ದೇವಿ ಸ್ತೋತ್ರ ನಾವು ಮಾಡೀನಿ.
ಮಾಡಿದ್ರಲ್ಲಪ್ಪ.
ಇನ್ನ ಹೇಳ್ರಿ ಅವ್ರ ಏನ್ ಹೇಳ್ರಪ್ಪ ಅಂತಂದ್ರ, ಏ ನಾವ ಇವತ್ತಿನ ದಿವಸ ನಮ್ಮ ಸರ್ಜೋಡಿ ಕಲಾವಂತರು ತಾಯಿ ಹಚ್ಚತ್ ಹೇಳಾಕತ್ಯಾರು, ಮಗಳು ಹೆಚ್ಚತ್ ಹೇಳಾಕತ್ಯಾರು, ಹೆಂಡತಿ ಹೆಚ್ಚತ್ ಹೇಳಾಕತ್ಯಾರು, ಆಯ್ ಹಚ್ಚತ್ ಹೇಳಾಕತ್ಯಾರು.
ಏನ್ ಹೇಳ್ತಾರಿಪ್ಪ? ಹಾ ಹಾ ಹೌದ್ರಿಪ್ಪ.
ಮುಂದಿನ ಸಂಧಿಗೆ ಅವ್ರ ಮಗಳನ್ನ ಯಾವ ರೀತಿ ಹೆಚ್ಚು ಮಾಡ್ತಾರ ಮಾಡ್ಲಿ, ಅದ್ರ ಮುಂದಿನ ಸಂಧಿಗೆ ನಾವು ಮಗನ ಹೆಚ್ಚು ಮಾಡ್ನು ಅಂದ್ರ ಅವ್ರು.
ಹಾ ಅಂದಾರ್ಲ.
ಹೌದು, ಒಟ್ಟ ಇವತ್ತಿನ ದಿವಸ ಮನಿ ಒಳಗ ಮಗಳಿದ್ದಾಗ ಮನಿ ಶೃಂಗಾರ.
ಹೌದು, ಬರಬರತ್ರಿ. ಹಾ ಹಾ ಮನಿ ಸಿಂಗಾರ ಅಲ್ಲ, ಮನಿ ಬಂಗಾರ ಆಕತಿ.
ಹೌದಿಲ್ಲ?
ಆಕೆ ಇರ್ತಾರ ಅಲ್ಲೇನತ್ರಿ?
ಮನಿ ಒಳಗ ಹೆಣ್ಮಕ್ಳು ಇದ್ರಪ್ಪ ಅಂತಂದ್ರ
ಆ ಮನಿ ಏನಾಗ್ತದ? ಕನ್ನಡಿ ಹಂಗ ಹೊಳಿತದ
ಮನಿಗೊಂದು ಮನಿಗೊಂದು ಶೃಂಗಾರ ಇರ್ತೈತಿ, ಮನಿಗೊಂದು ಶೋಭೆ ಇರ್ತೈತಿ.
ಇರ್ತೈತ್ರಲ್ಲಪ್ಪ.
ಹೌದಿಲ್ಲ?
ಹೌದು.
ಹಿರಿಯರು ಒಂದ್ ಮಾತು ಬರ್ದಿಟ್ಟಾರ. ಹೆಂಗ್ ಬರ್ದಿಟ್ಟಾರಪ್ಪ ಅಂತಂದ್ರ, ಹೆಣ್ಣಿದ್ದ ಮನಿಗೆ ಕನ್ನಡಿ ಆತಕ.
ಏನ್ ಬರ್ದಿಟ್ಟಾರಿಪ್ಪ ಮಾತಾ? ಹಾ ಹಾ ಹೆಣ್ಣೆದ್ದ ಮಣಿಯ ಕನ್ನಡಿಯ ತಕ್ಕ.
ಹೌದಿಲ್ಲ?
ಹೌದ್.
ಹೆಣ್ಣಿದ್ದ ಮನೆಗೆ ಕನ್ನಡಿ ಆತಕ, ಕನ್ನಡಿ ಹೆಂಗ ಹೊಳೆಯುವಳು ನನ್ನ ಮಗಳ.
ಶಬಾಷ್ ಹುಲಿಯ ಕನ್ನಡಿ ಹಂಗ ಹೊಳಿತಾಳ ನನ್ನ ಮಗಳ ತಳ ತಳ.
ಹೆಣ್ಮಕ್ಳಿದ್ದ ಮನ್ಯಾಗ ಕನ್ನಡಿ ಸರಿಯಾಗಿ ಕೊಳೆ ಮಿಲ್ಲತ್ತ.
ಹಾ ಹಾ ಹೆಣ್ಣು ಮಗಳಿದ್ದಾಳ ಅಂದ್ರೆ ಮನಿ ಕಡಿ ಕನ್ನಡಿ ಹಂಗ ಹೊಳಿತಿ ತಳ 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 ಪಳ ಪಳ ಪಳ.
ಹೆಣ್ಮಕ್ಳು ಇದ್ರಪ್ಪ ಅಂತಂದ್ರ ಮನಿ ಟಾಟ ಹೊಳಿತೈತಿ, ಮನಿ ಸ್ವಚ್ಛ ಇರ್ತೈತಿ.
ಹೌದು. ಹಾ ಅಗದಿ ಡಗದಿ ಬಾರಿ.
ಇನ್ನ ಅದ ಮನಿ ಅನ್ಸ್ಕೋಬೇಕಾದ್ರ
ಹಾ ಹಾ ಮನಿ ಅನ್ಸ್ಕೋಬೇಕಾದ್ರೆ ಏನಾಗ್ತದ?
ಗಂಡಸರಿದ್ರ ಮನಿ ಅನ್ಸ್ಕೋದಿಲ್ಲ ಅದ.
ಹಾ ಅಲ್ಲೇ ಏನತ್ರಿ ಆಗದ್ ಒಂದ್ಸಲ ಜಾಡ ಬಿಡಿ.
ಹೌದಿಲ್ಲ? ಗಂಡಸರಿದ್ರ ಮನಿ ಅನ್ಸ್ಕೋದಿಲ್ಲ.
ಅನ್ಸ್ಕೋದ್ರ ಅನ್ಸ್ಕೋದಿಲ್ರಲ್ಲ.
ಗೃಹಿಣಿ ಇದ್ದಾಗ ಗ್ರಹ ಎನಿಸಿಕೊಳ್ಳುತ್ತದೆ ಪುರಾಣ ಬರ್ದಾರ.
ಹಾ ಹಾ ಬರ್ದಾರ, ಪ್ರಾಣದಾಗ ಬರ್ದಿಟ್ಟಾರಿಪ್ಪ.
ಗೃಹಿಣಿ ಅಂದ್ರ ಹೆಣ್ಮಗಳು.
ಹೌದು.
ಹೆಣ್ಣು ಮಗಳು ಇದ್ರಪ್ಪ ಅಂತಂದ್ರ ಮನಿಯೊಳಗೆ ಏನಪ್ಪಾ ಅಂತಂದ್ರ ಯಾವ್ಯಾವ ಜಾಗದಾಗ ಯಾವ್ಯಾವ ಸಾಮಾನು ಇಡಬೇಕು,
ಹಾ ಹಾ ಯಾವ ಯಾವ ಮಾಡಿದಾಗ ಎಲ್ಲೆಲ್ಲಿ ಎಲ್ಲೆಲ್ಲಿ ಚಮಚ ಇಡ್ಬೇಕು ಎಲ್ಲ ಗೊತ್ತಿರ್ತದ ಅವ್ರಿಗೆ.
ಪಣತಿಯಲ್ಲಿ ಇಡಬೇಕು, ಕೊಮ್ಮನಿಗೆಯಲ್ಲಿ ಇಡಬೇಕು, ಕಡಗೋಲಿಯಲ್ಲಿ ಇಡಬೇಕು, ಕಡಗೋಲ ಕಸಿಯಲ್ಲಿ ಇಡಬೇಕು.
ಹೌದು ಹೌದು ಹೌದು.
ಗಂಡ ದನದ ಹೊಲದಾಗ ಗಳೆ ಬಂದ್ ಹೊಡೆದ್ ಬಂದಂದ್ರ ಒಂದ್ ತುಂಬಿ ಚಿರಿಗೆ ಹೆಂಗ್ ಕೊಡ್ಬೇಕು?
ಹಾ ಸೋಬೆ ಬಾಳ ಐತ್ರಿ ಅವಂದ ಹೇಳಕರೆ.
ಹೌದಿಲ್ಲ?
ಅವ್ರು ತಿಳಿಸಿ ಹೇಳ್ಕೊಳಕ್ ಬರುವ.
ಹಂಗ ಮನಿ ಒಳಗ ಸುಂದರವಾಗಿರ್ತಕ್ಕಂಥ ಶೀಲವತಿಯಾಗಿರ್ತಕ್ಕಂಥ ಹೆಣ್ಣು ಮಗಳು ಇದ್ದಳಪ್ಪ ಅಂತಂದ್ರ ಆ ಮನಿಗ್ ಒಂದ್ ಸಿಂಗಾರ ಇರ್ತೈತಿ, ಆ ಮನಿಗ್ ಒಂದ್ ಶೋಭೆ ಇರ್ತೈತಿ, ಆ ಮನಿಗ್ ಒಂದ್ ಧರ್ಮ ಇರ್ತೈತಿ.
ಹಾ ಹಾ ಏನಾಗ್ತದ್ರೀಪ? ಹೌದು,
ಹೆಣ್ಣು ಮಗಳಂದ್ರ ಹೆಚ್ಚಿನ ಕೆಲಾಳ.
ಹೆಣ್ಣಂದ್ರ ಹೆಚ್ಚೈತಲ್ಲ, ಯಾಕಂದ್ರೆ ಸುಳ್ಳು ಕಂಡು ಹೆಚ್ಚು ಮಾಡ್ತೀರಿ ನೀವು.
ಮುಂದಿನ ಸಂಜೆಗೆ ಬಂದ ಗಂಡ ಮಗ ಇದ್ರ ಮನಿ ಇರ್ತೈತೋ,
ಹಾ ರೀ, ಹಿಂಗ ನಮ್ಮ ಒಂದಿಟ್ಟು ಹೇಳ್ಬೇಕು ತಿಳಿಸಿ ಅವ್ರು ಹೇಳ್ತಾರೆ ಹೇಳ್ತಾರ ನೋಡ್ರಲ್ಲ
ಹೌದಿಲ್ಲ? ಗಂಡ ಮಗ ಇದ್ದಾಗ ಮನಿಗ್ ಹೆಂಗ ಶೋಭೆ ಬರ್ತೈತಿ?
ಹೆಂಗ ಬರ್ತೈತ್ರಿಪ್ಪ?
ಗಂಡ ಮಗನಿಂದ ತಾಯಿ ತಂದೆಗೆ ಸುಖ ಆಯ್ತು, ಹೆಣ್ಣು ಮಕ್ಕಳಿಂದ ತಾಯಿ ತಂದೆಗೆ ಸುಖ ಆಯ್ತು,
ಹಾ, ಇದನ್ನು ಕೇಳ್ಬೇಕಾಗ್ಯದ.
ಹೌದಿಲ್ಲ?
ಹೌದು
ಹೆಣ್ಣು ಮಗಳಿಂದ ಮನೆಗೆ ಮುಕ್ತಿ ಆಯ್ತು, ಏನ್ ಗಂಡು ಮಗನಿಂದ ಮನೆಗೆ ಮುಕ್ತಿ ಆಯ್ತು
ಹೌದು, ಬರಬರ ಐತ್ರಲ್ಲ.
ಅನ್ನುವಂಥದ್ದು ಮುಂದಿನ ಸಂದಿಗೆ ಬಂದ್ ತಕೊಂಬರ್ರಿ.
ಹೌದ್,
ಅದಕ್ಕ ಇನ್ ಹೇಳ್ರಿ ಅವ್ರ ಏನ್ ಹೇಳ್ಯಾರಪ್ಪ ಅಂತಂದ್ರ,
ಏನಂತಾರ್ರಿ? ಪುರಾಣ ಓದಾಕ ಮಂದಿ ಬಾಳ ತಂದ್ರೆ ಅಂತಾರ ಅವ್ರ.
ಆ
ಪುರಾಣ ಓದಾಕ ಮಂದಿ ನಡು ತಂದ್ರೆ ಜೀಪ್ ತುಂಬ್ಕೊಂಡ್.
ಹಾ ಹೇಳ್ರಿ ಅವ್ರ, ಹೌದಿಲ್ಲ?
ಹ್ಮ್, ಇದನ್ನು ಬಾಳ ಓದಾಕತ್ತಾರ ಅವ್ರು.
ನಾ ಮರ್ತೇನ್ ನೋಡ, ಪುರಾಣ ಓದಾಕ ಮಂದಿನ ಬಾ ತಂದಾರ್ತಾರ ಅವ್ರು.
ಹ್ಮ್, ಬಾಳ ಎಲ್ಲಾರು ಬಂದ್ರೆ ಸ್ಟೇಜ್ ಮೇಲೆ ಕೂತದ ಅಲ್ಲಿ ಯಾರ್ದಾರ ನಮ್ಗೆ ಗಾಡಿಯಾಗ ಒಬ್ರು ಇಲ್ಲಪ್ಪ.
ನೋಡ್ಬೇಕಾದ್ರೆ ಜೀಪ್ನಾಗ ಏನ್ ಹುಡ್ಕಾಡ್ಕೊಂಡ್ ಬರ್ತಾರ ಬರೋ, ನಮ್ ಜೀಪ್ನಾಗ ಯಾರು
ಸುಳ್ಳು ಒಟ್ಟು ಗಂಡು ಮಕ್ಳದ್ ಒಟ್ಟು ಸುಳ್ಳು ಹೇಳು ತೆಗದ್ ನೋಡು.
ಯಾರು ಇಲ್ಲ, ಅವ್ನ ನಾಲ್ಕ ಮಂದಿ.
ಒಟ್ಟು ಹೆಣ್ಮಕ್ಳ ಕೈ ಹಂಗಾರ ಪಾರ ಹೋಗ್ಬೇಕು ಸುಳ್ಳು ಆಯ್ಲಾರ.
ಹಾ ಇಲ್ಲಿ ನೋಡು, ಏನ್ ಆರು ಮಂದಿ ಇದ್ವಿ ನೋಡು, ಇವ್ ಆರ ಮಂದಿ ನಾವ್ ಏನ್ ಬಾಳ ತಂದಿಲ್ಲ,
ಹಾ ಹಾ ಇಟ್ಟು ಬಿಟ್ರೆ ಆ ಮಂದಿ ಯಾರು ಇಲ್ಲ ನಾ ಹೇಳತ್ತೀವಿ, ಹೇಳಿ ಕೇಳೋದಿಲ್ಲ ಅವರು.
ಹೌದಿಲ್ಲ?
ಒಟ್ಟೆ ಕೈತಾವ್ರ.
ಅದಕ್ಕೆ ಹೇಳ್ರ ಅವ್ರು ಏನ್ ಹೇಳ್ರಪ್ಪ ಅಂತಂದ್ರ, ಸುಣ್ಣದೊಳಗಿನ ಹಾಡ ಹಾಡ್ರ ಅವ್ರು.
ಏನತ್ರಿಪ್ಪ? ಏನತ್ತಾರು? ಹಾ ಹಾ ಸುಣ್ಣದೊಳಗಿಂದ್ರೆ
ಸುಣ್ಣದೊಳಗ ಹೆಂಗ ಹಾಡ್ರಪ್ಪ ಅಂತಂದ್ರ,
ನಾ ಸುಣ್ಣದೊಳಗಿಂದ ಅಂದಂಗ ಆತಾಡ ಸುಣ್ಣ ಅಂದ್ರ ಸುಣ್ಣದ.
ಸುಣ್ಣದೊಳಗ ಈಶ್ವರ ಇದ್ದ ಅನ್ನುವಂತ ಒಂದು ಹಾಡಿನೊಳಗ ಹೇಳ್ರವ್ರ.
ಹೌದು. ಹಾ ಹಾ ಏನತ್ರಿಪ್ಪ?
ನಾವೇನ್ ಹೇಳಕತ್ತೀವಪ್ಪ ಅಂತಂದ್ರ, ಸೃಷ್ಟಿ ಮಾಡಕ್ಕೆ ವಾಕ್ಯ, ತಿಥಿ ಮಾಡಕ್ಕೆ ವಾಕ್ಯ, ಲಯ ಮಾಡಕ್ಕೆ ವಾಕ್ಯ, ಆದಿ ಒಳಗ ಇದ್ದಕ್ಕೆ ವಾಕ್ಯ, ಆಕೆ ಹೆಸರು ನಾರಾಯಣ ಶಕ್ತಿ.
ಏನ್ರಿಪ್ಪ ಅದು? ಹೌದು.
ಈ ಜಗತ್ತಿನೊಳಗ ಪ್ರಾಣಿ ಪಕ್ಷಿ ಗಿಡ ಮರ ಕಲ್ಲ ಮುಳ್ಳ ಮಾನವರು ದಾನವರು
ಹಾ ಹಾ ಎಲ್ಲ ಇರ್ಬೇಕಾದ್ರ
ಕಣ್ಣಿಗೆ ಕಾಣುವಂತ ಸರ್ವ ವಸ್ತು ಎಲ್ಲ ಜಗತ್ತಿನಾಗ ಅದಾವು. ಜಗತ್ತಿರ್ಬೇಕಾದ್ರ ನಮ್ಮವು ನಾರಾಯಣಿ ಶಕ್ತಿ ಇದ್ದಾಗ ಜಗತ್ತೈತಿ, ನಾರಾಯಣಿ ಶಕ್ತಿ ಇಲ್ಲ ಅಂದ್ರೆ ಜಗತ್ತನ ಇಲ್ಲ ಅಂತೇಳಿ ಪುರಾಣದಾಗ ಬರ್ದಾರ. ಹೌದು, ನಾರಾಯಣಿ ಎನ್ನುವಂತ ಹೆಣ್ಮಗಳು ಇದ್ದಾಗನ ಈ ಜಗತ್ತೈತಿ.
ಐತೈತ್ರಿಪ್ಪ.
ನಾರಾಯಣಿ ಶಕ್ತಿ ಅನ್ನುವಂತ ಹೆಣ್ಮಗಳು ಇಲ್ಲ ಅಂದ್ರೆ ಈ ಜಗತ್ತನ ಇಲ್ಲ ಅಂತೇಳಿ ಪುರಾಣದಾಗ ಬ್ರಹ್ಮವೈವರ್ತ ಪುರಾಣದಾಗ ಏಳ್ನೂರ ಹತ್ತೊಂಬತ್ತನೇ ಪುಟದಾಗ ಬರ್ದಿಟ್ಟಾರ.
ಹೌದ್ರಿಪ್ಪ. ಬ್ರಹ್ಮ ವೈವರ್ತ ಏಳ್ನೂರ ಎಪ್ಪತ್ ಹಾ ಹಾ ಬರ್ದಿಟ್ಟಾರತ್ ನೋಡ್ರಿಪ್ಪ.
ಹಾ ಹತ್ತೊಂಬತ್ತನೇ ಪುಟದಾಗ ಬರ್ದಿಟ್ಟಾರು.
ಹೌದು.
ಇನ್ನ ಸುಣ್ಣದೊಳಗೆ ವಿಷಯ ಹಾಡ್ಯಾರ್ರಿ, ಈಶ್ವರದಾನಂದಾರ್ರಿ.
ಆ ಈಶ್ವರದಾನಂದರಿ.
ಸುಣ್ಣದಾಗಿರ್ತಕ್ಕಂತ ಈಶ್ವರ ಇದ್ದಾಗ ಈ ಜಗತ್ತಾಯ್ತು,
ಹಾ ಹಾ ಬೇಕಿಂಗ ಕಾರಣ.
ಅವ್ ಇಲ್ಲ ಅಂದ್ರ ಈ ಜಗತ್ತೈತೋ ಇಲ್ಲೋ.
ಹಾ ಹಾ ಹಿಂಗ ಕೇಳತ್ತೀರೇನ್ರಿ ನೀವು?
ಹಿಂಗ ಏನಪ್ಪಾ ಅಂತಂದ್ರ ಹಾಡಿಗೆ ಹಾಡ, ತೋಡಿಗೆ ತೋಡ, ವಿಷಯಕ್ಕೆ ವಿಷಯ, ಮಾತಿಗೆ ಮಾತಾ,
ಹಾ ಹಿಂಗ್ ಬರ್ಬೇಕ್ರಿ ಮಾತಿಗೆ ಮಾತು ತೋಡಿ ತೋಡ್ ಹಾಡಿಗೆ ಹಾಡ.
ಹೌದಿಲ್ಲ? ಮತ್ತ ಅಂದ್ರ ಹೆಣ್ಣಗಂಡ ಹಾಡುವಂತ ಪದ್ಧತಿ ತಾರು
ಹೌದನ್ರಲ್ಲ. ಏನ್ ಯಾಕೋ ಒಂದ್ ಸ್ವಲ್ಪ ಮಾಡಿ ಹತ್ತೊಂಬಿತ್ತೊಂದ್ ಬೇಸರು ಮಾಡಕತ್ತಾರು, ಏನ ಊಟನ ಭಾಳ ಮಾಡ್ಯಾರ ಆಮೇಲೆ ಬರೋತ್ನಾಗ.
ಇರ್ಲಿ.
ಹೌದು ಆಗ್ರಲ್ಲ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು
ಇಲ್ಲಿ ಯಾಕಂತಂದ್ರ ಅಪ್ಪನ ಬಳಗದವ್ರು ಕುಡ್ಯಾರ.
ಕೂಡ್ಯಾರಲ್ಲಪ್ಪ.
ಇಲ್ಲಿ ಯಾಕಂತಂದ್ರ ಬೆಳಕುಡು ಗ್ರಾಮ ಅಂದ್ರ ಹದಿನೆಂಟು ಪುರಾಣ ಅಡ್ಕೊಂಡು ಕುಡ್ದಿರ್ತಕ್ಕಂತ ಜ್ಞಾನವಂತರು ಇಲ್ಲಿ ಏನಪ್ಪಾ ಅಂತಂದ್ರ ನಮ್ಮ ಅಪ್ಪನ ಬಳಗದವ್ರು ಹಿರಿಯರು ಕೂತಾರ ಇಲ್ಲಿ.
ಹಾ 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 ಕೂತಾರ ಕೂತಾರಿಪ್ಪ.
ನಮ್ಮ ಅವ್ವಗಳು ಕೂತಾರು, ಅಪ್ಪಗಳು ಕೂತಾರು, ಅಪ್ಪಗಳು ಎದರಾಗ ಹೆಚ್ಚದಾರ, ಹೆಂಗ್ ಹೆಚ್ಚದಾರ ನೀವು ತಿಳಿಸ್ಕೊಡ್ಬೇಕ.
ಹೌದು. ಅವ್ರು ಹೇಳ್ತಾರೆ, ಗಂಡು ಮಕ್ಳು ಹೇಳ್ತಾರೆ ಅಪ್ಕೊಳ್ದ, ನಾವು ಅವುಗಳ್ದ ಅಟ್ಟ ಮಾತಾಡಿದ್ರಿ.
ಅವುಗಳು ಹೇಳ ಈಗ ಹೆಂಗ್ ಹೇಳಪ್ಪ ಅಂತಂದ್ರ ನಾರಾಯಣಿ ಶಕ್ತಿ ಅನ್ನುವಂತ ಹೆಣ್ಣು ಮಗಳು ನಮ್ಮ ಅವ್ವ ಇದ್ದಾಗನ
ಹೆಂಗದರಿಪ್ಪ? ಹಾ ಹಾ ನಮ್ಮ ಇದ್ದಾಗನ.
ಈ ಜಗತ್ತೈತೆ.
ಹೌದು.
ಆಕೆ ನಮ್ಮ ಅವ್ವ ಹೆಣ್ಣು ಮಗಳು ನಾರಾಯಣ ಶಕ್ತಿ ಇರ್ಲಿಕ್ಕಂದ್ರ ಈ ಜಗತ್ತನ ಇಲ್ಲ ತಳಿ ಪುರಾಣದಾಗ ಬರ್ದಾರ.
ಹಾ ಹಾ ಏನಾಗ್ತದ? ಶಬಾಷ್, ಬರಬರದ್ರಲ್ಲ.
ಹೆಣ್ಣು ಮಗಳಂದ್ರ ಹೆಚ್ಚಿನಕಿಲ್ಲ.
ಅದ ಅದಾಳ್ರಿಪ್ಪ.
ಇನ್ನು ಮುಂದಿನ ಸಂಧಿಗೆ ಬಂದು ಗಂಡು ಮಗನ ಹೆಂಗ್ ಹೆಚ್ಚು ಮಾಡ್ತೀರಿ ಮಾಡ್ರಿ.
ಹಾ ಹಾ ಮಾಡ್ತಾರ ಮಾಡ್ತಾರೆ.
ಅದಕ್ಕೆ ಬಾಳ್ ಮಾತಾಡುವಂತ ಯಾವಾರಿಲ್ಲ.
ಹೌದ್.
ನೋಡೋಣ ಮುಂದಿನ ಸಂಧಿಗೆ ಹಾ ಯಾವ್ಯಾವ ರೀತಿ ಮಾತಾಡ್ತಾರ, ಯಾವ್ಯಾವ ರೀತಿ ಹಾಡ್ತಾರ.
ಹಾ ಹಾ ಹೆಂಗ ಬರ್ತಾರ ನೋಡೋಣ್ರಲ್ಲ. ನೋಡಿ ಕಾದು ನೋಡಿ ಕೈ ಕೊಟ್ಟು ಕುಸ್ತಿ ಹ್ಯಾಕ್ ಬರ್ತಾಳ ಹಿಂದ್ಗಡೆ.
ಹಾ ಮಾಡುವೆ ತಾಯಿ ಗುಣಗ.
ಹೌದ್.